Hello ಸ್ನೇಹಿತರೆ, ನಮಸ್ಕಾರ. ಈ ದಿನದ ಸಂಪೂರ್ಣ ಲೈವ್ ಅಪ್ಡೇಟಲ್ಲಿ ಏನೇನಾಗ್ತಿದೆ ಅಂತ ಕಂಪ್ಲೀಟಾಗಿ ಲಾಂಗ್ ವಿಡಿಯೋ ಕೊನೆವರೆಗೂ ನೋಡ್ತಾ ಇರಿ. ಈ ವಿಡಿಯೋದಲ್ಲಿ 5 ವಿಷಯಗಳನ್ನು, 5 ಅಪ್ಡೇಟ್ಗಳನ್ನ ತಿಳ್ಕೊಳ್ಳೋಣ. ಏನೇನಂತ ಹೇಳ್ತೀನಿ ಕೇಳಿ. ಇಲ್ಲಿ ತನಿಷಾ ಸಂಗೀತ ಅವರಿಗೆ ಹೊಸ ಟೀಮ್ ಮಾಡಲು ಒಂದು ಅವಕಾಶ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಅವರೇ ಒಂದು ಕ್ಯಾಪ್ಟನ್ಸಿ ಮಾಡಿದ್ದಾರೆ. ತನಿಷಾ ಮತ್ತು ಸಂಗೀತಗೆ ಅಪೋಸಿಟ್ ಅಪೋಸಿಟ್ ಮಾಡಿದ್ದಾರೆ. ಇದು ಫಸ್ಟ್ ವಿಷಯನ ತಿಳ್ಕೊಳ್ಳೋಣ. ಸೆಕೆಂಡ್ ವಿಷಯ ಏನಪ್ಪ ಅಂದರೆ, ಸಂಗೀತ ತನಿಷಾ ಬಿಗ್ ಬಾಸಲ್ಲಿ ಒಂದು ಎರಡು ಕ್ಯಾಪ್ಟನ್ಗಳನ್ನಾಗಿ ಎರಡು ಟೀಮ್ ಮಾಡಿದ್ರೆ ಜಗಳಗಳು ತುಂಬ ಆಗುವ ಅವಶ್ಯಕತೆ ಇರುತ್ತಿಲ್ಲ. ಹೆಂಗೆ ಹೇಳ್ತೀನಿ ಕೇಳಿ. ತನಿಷ್ ಅವರು ಏನು ಸುಮ್ಮನೆ ಕೂತ್ಕೊಳ್ಳೋರು, ಅವರು ಕಿರ್ಚಾಡ್ತಾ ಇರ್ತಾರೆ. ಆಮೇಲೆ ಸಂಗೀತ ಏನು ಸುಮ್ಮನೆ ಕೂತ್ಕೊಳ್ಳಲ್ಲ, ಅವರು ಕೂಡ ತುಂಬ ಕಿರ್ಚಾಡ್ತಾ ಇರ್ತಾರೆ. ಇಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂದರೂ ಬಿಗ್ ಬಾಸ್ ಅವರು ಮಾಡಿದ್ದಾರೆ, ಇವ್ರು ಎರಡಿಗೂ ಕ್ಯಾಪ್ಟನ್ ಮಾಡಿದ್ದಾರೆ. ಅವ್ರು ಯಾರ್ಯಾರಿಗೆ ತಗೋತಾರೋ ಗೊತ್ತಿಲ್ಲ. ಇಲ್ಲಿ ಮೂರನೇ ವಿಷಯ ಏನು ತಿಳ್ಕೊತೀವಪ್ಪ ಅಂದರೆ, ಕಾರ್ತಿಕ ಸಂಗೀತ ಅವರು ಅವ್ರದ್ದು ಜಗಳ ಆಗಿದೆ ಆಲ್ರೆಡಿ, ಮಾತಾಡ್ತಾ ಇಲ್ಲ ಅವರು. ಸಂಡೇಲಿ ಏನಾಯ್ತಂತ ನಿಮಗೆ ಗೊತ್ತಿದೆ. ಅವರು ಸ್ವಲ್ಪ ಸ್ವಲ್ಪ ಮಾತಾಡ್ತಾಯಿದ್ರು, ಏನಂತ ಅದನ್ನು ತಿಳ್ಕೊಳ್ಳೋಣ. ನಾಲ್ಕನೇ ವಿಷಯ ಏನಪ್ಪ ಅಂದರೆ, ಸಂಗೀತ ಮತ್ತು ತನಿಷ್ ಅವರು ಅವರಿಗೆ ಕ್ಯಾಪ್ಟನ್ ಮಾಡಿ ಮನೆಯಲ್ಲಿರೋರಿಗೆ ಕನ್ವಿನ್ಸ್ ಮಾಡಿ ಅವ್ರ ಟೀಮಲ್ಲಿ ಬರೋಕ್ಕೆ ಹೇಳಬೇಕು. ಯಾವ್ಯಾವ ರೀತಿ ರೀಸನ್ ಕೊಡಬೇಕು, ನಾನು ಕ್ಯಾಪ್ಟನ್ ಆದರೆ ಏನು ಮಾಡಬೇಕು, ಏನು ಕತೆ ಅಂತ ಪ್ರತಿಯೊಂದು ರೀಸನ್ ಕೊಟ್ಟು ಅವರಿಗೆ ಟೀಮ್ಗೆ ಕರ್ಕೋಬೇಕು. ನಾಲ್ಕನೇ ವಿಷಯ ಇದನ್ನು ಕೂಡ ಡಿಸ್ಕಸ್ ಮಾಡೋಣ. ಐದನೇ ವಿಷಯ ಏನಪ್ಪ ಅಂದರೆ, ತುಕಾಲಿ ಸಂತೋಷ್ ಅವರು ತುಂಬ ಅಂದರೆ ತುಂಬ ಸ್ವಲ್ಪ ಎಲ್ರಿಗೂ ಚಾಡಿ ಹೇಳೋ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ಸಂಗೀತ ಕಾರ್ತಿಕ ಜಗಳ ಆಯಿತು ತಿಳ್ಕೊಳ್ಳಿ, ಅಲ್ಲಿ ಹೋಗಿ ಹುಳಿ ಉಂಡೋದು ಅಂದರೆ ಸುಮ್ಮನೆ ಫಿಟ್ಟಿಂಗ್ ಇಡೋ ಕೆಲಸಗಳು ಮಾಡ್ತಾಯಿದ್ದಾರೆ. ಅಂದರೆ ಇವಾಗ ನೋಡಿ, ಉರಿಯೋ ಬೆಂಕಿಯಲ್ಲಿ ಉಪ್ಪು ಹಾಕಿದರೆ ಮತ್ತಿಷ್ಟು ಉರಿಯುತ್ತಲ್ಲ, ಆ ರೀತಿ ಕೆಲಸನ ಮಾಡ್ತಾಯಿದ್ದಾರೆ. ಇಬ್ಬರು ದೂರ ಆಗಿದ್ದಾರೆ ಅಂದರೆ ಅವರನ್ನು ಒಂದು ಮಾಡಿಸಲು ಪ್ರಯತ್ನ ಪಡ್ತಾಯಿಲ್ಲ. ಈ ಒಂದು 5 ವಿಷಯಗಳನ್ನ ತಿಳ್ಕೊಳ್ಳೋಣ. ಫಸ್ಟ್ ವಿಷಯಕ್ಕೆ ಬರೋಣ. ಇವಾಗ ತನಿಷಾ ಸಂಗೀತನ ಕ್ಯಾಪ್ಟನ್ ಆಗಿ ಯಾಕೆ ಮಾಡಿದ್ರು ಬಿಗ್ ಬಾಸ್ ಅವರು? ಇದರಿಂದ ಏನಾದರೂ ಸ್ಟ್ರಾಟಜಿ ಇದೆ ಅವ್ರದ್ದು ಅಂತ ಖಂಡಿತವಾಗಿಯೂ ಇದೆ. ಯಾಕಂದರೆ ನೋಡಿ, ಇವರಿಬ್ಬರಿಗೂ ಈಗ ರೀಸೆಂಟಾಗಿ ಸ್ವಲ್ಪ ಜಗಳ ಸ್ಟಾರ್ಟ್ ಆಗಿತ್ತು. ಅದನ್ನೇ ಪ್ಲಸ್ ಪಾಯಿಂಟ್ ಇಟ್ಕೊಂಡು ಇವಾಗ TRP ಬೇಕಲ್ಲ, ಅದಕ್ಕಾಗಿ ಇವರಿಬ್ಬರನ್ನು ಬಿಗ್ ಬಾಸ್ ಅವರೇ ಬೇಕಂತಲೇ ಕ್ಯಾಪ್ಟನ್ಗಳನ್ನು ಮಾಡಿದ್ದಾರೆ. ಅವರು ಯಾರಿಗಾದರೂ ಆಯ್ಕೆ ಮಾಡ್ಕೋಬೋದು. ಇವಾಗ ಸಂಗೀತ ನೋಡಿ, ಅವ್ರಿಗೆ ಯಾರ್ಯಾರಿಗೆ ಸ್ವಲ್ಪ ಜನ ಅಂದರೆ ಆಲ್ಮೋಸ್ಟ್ ಎಲ್ಲರ ಜೊತೆ ಜಗಳ ಆಡ್ತಾರೆ ಅವರು. ಅವ್ರಿಗೆ ಯಾರ್ಯಾರಿಗೆ ಇಷ್ಟ ಅವರಿಗೆ ಅವರು ತಗೋತಾರೆ. ಉಳಿದ ತನಿಷ್ ಅವರು ಕೂಡ ಅವ್ರವ್ರಿಗೆ ಯಾರಿಗೆ ಇಷ್ಟ ಅವ್ರು ತಗೋತಾರೆ. ಇವಾಗ ಸಂಗೀತ ಅವರು ಕಾರ್ತಿಕ್ ಕೈ ಬಿಟ್ಬಿಟ್ರು ಅಂತಲೇ ಹೇಳ್ಬೋದು ಅವರು. ಇದು ಒಂದನೇ ವಿಷಯ. ಅಂದರೆ ಬಿಗ್ ಬಾಸ್ ಅವ್ರು ಹೇಳಿದ್ದಾರೆ, ನೀವು ಕನ್ವಿನ್ಸ್ ಮಾಡಿ ತೊಗೋಬೇಕು ಜನಗಳನ್ನಂತ. ಎರಡನೇ ವಿಷಯ, ಕಾರ್ತಿಕ್ ಸಂಗೀತ ಅವ್ರದ್ದು ಫೈಟ್ ಆಗಿತ್ತು, ನಿಮಗೆ ಗೊತ್ತಿದೆ ಆಲ್ರೆಡಿ. ಅವರು ಬಕೆಟ್ ಹಿಡಿತಾರೆ ಹಾಗೆ ಹಿಂಗೆ ಅಂತ ಮಾತಾಡಿದರು. ಬಟ್ ಇವಾಗ ಅದು ಸಾಲ್ವ್ ಕೂಡ ಆಗಿಲ್ಲ. ಆ ಒಂದು ವಿಷಯ ಹಾಗೆ ದೊಡ್ಡದಾಗ್ತಾನೆ ಹೋಗ್ತಾ ಇದೆ. ಇವಾಗ ಸಂಗೀತ ಮತ್ತು ತನಿಷಾ ಅವರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಮನೇಲಿ ಅಂತ ಹೇಳ್ಬೋದು. ಇವರ ಸಂಗೀತ ಮತ್ತು ಕಾರ್ತಿಕ್ ಅವ್ರದ್ದು ಫೈಟ್ ಯಾವಾಗ ಕಂಪ್ಲೀಟ್ ಆಗುತ್ತಂತ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಇದು ಅಂದರೆ ಅವ್ರು ಮಾತಾಡ್ತಾರೆ, ಒಳ್ಳೆ ಫ್ರೆಂಡ್ ಅಲ್ವಾ ಇದ್ದರು, ಇವಾಗ ಫೈಟ್ ಆಗ್ತಾಯಿದೆ, ಅದು ಜಗಳ ಮತ್ತು ಒಂದಾಗೋದು, ಜಗಳ ಒಂದಾಗೋದು ಅದು ಆಗ್ತಾನೆ ಇರುತ್ತೆ. ಅದನ್ನು ಯಾರು ಏನೂ ಮಾಡೋಕ್ಕಾಗಲ್ಲ. ಅದೊಂದು ಕತೆ ಬಿಟ್ಟಾಕ್ಬೋಣ ಇವಾಗ.
ಇಲ್ಲಿ ಬಿಗ್ ಬಾಸ್ ಅವರು ಹೇಳಿರೋ ಪ್ರಕಾರ ಸಂಗೀತ ತನಿಷಾಗೆ ಕ್ಯಾಪ್ಟನ್ ಈಗ ಮಾಡಿದ್ದಾರೆ. ಈಗ ಸಂಗೀತ ಅವರು ಫಸ್ಟು ಕಾರ್ತಿಕ್ಕಿಗೆ ಹೋಗಿ ಕಿಚನಲ್ಲಿ ಮಾತಾಡಿಸ್ತಾರೆ, ಆಯಿತಾ, ಕನ್ವಿನ್ಸ್ ಮಾಡ್ತಾರೆ. ಓಕೆ, ನಮ್ಮ ಟೀಮಿಗೆ ನೀವು ಬನ್ನಿ, ನಮ್ಮ ಟೀಮಿಗೆ ಬಂದರೆ ಏನೇನು ಬೆನಿಫಿಟ್ಸ್ ಇದೆ ಅದೆಲ್ಲ ಹೇಳ್ತಾ ಇದ್ದಾರೆ. ಅವರು ಏನು ಅಷ್ಟೊಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಕಾರ್ತಿಕ್ ಅವರು, ಸುಮ್ಮನೆ ಅವರ ಮಾತನ್ನು ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸಂಗೀತ ಅವರು ಅಷ್ಟೇ ಸ್ವಲ್ಪ ಮಾತಾಡಿ ಮತ್ತೆ ಮುಂದೆ ಹೋದರು. ಅವರು ವಿನಯ್ ಹತ್ರನೂ ಹೋದ್ರು ಅಂತ ಹೇಳ್ಬೋದು. ಅಷ್ಟೇ ಜಗಳ ಆಡಿದ್ರು. ಸಂಗೀತ ಅವರ ತಲೆ ನೋಡಿ, ಯಾರ್ಯಾರು ಒಳ್ಳೆ ಸ್ಟ್ರಾಂಗ್ ಇದ್ದಾರೆ ಸ್ಪರ್ಧಿಗಳು ಅವ್ರ ಹತ್ರ ಹೋಗಿ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಓಕೆ, ಅವರು ಯೋಚನೆ ಮಾಡ್ತೀನಿ ನಿಮ್ಮ ಟೀಮ್ ಬರೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇದು ಆದಮೇಲೆ ಬಿಗ್ ಬಾಸ್ ಮೊನ್ನೆ ಬಿಗ್ ಬಾಸ್ದು ಒಂದು ಅನೌನ್ಸ್ಮೆಂಟ್ ಮೇರೆಗೆ ಬಿಗ್ ಬಾಸ್ ಮುಂದೆ ಹೇಳಬೇಕು, ಓಕೆ ನಿಮ್ಮ ಟೀಮಲ್ಲಿ ಇವ್ರ್ಯಾರು ಬಂದಿದೆ ಅಂತ ಅವರು ಸ್ಪರ್ಧಿಗಳೇ ಬಂದು ಕ್ಯಾಮ್ರಾ ಮುಂದೆ ಹೇಳಬೇಕು. ಆ್ಯಕ್ಚುಲಿ ಇಲ್ಲಿ ತನಿಷ್ ಅವರು ಸೇಮ್ ಅದೇ ಮಾಡ್ತಾಯಿದ್ದಾರೆ. ಅವರು ಕೂಡ ಮೈಕಲ್ಗೆ ಹೋಗಿ ಮಾತಾಡಿಸ್ತಾರೆ ಫಸ್ಟು. ಇಲ್ಲಿ ನೋಡ್ಬೋದು, ಮೈಕಲ್ಗೆ ಮಾತಾಡಿಸ್ತಾ ಇದ್ದಾರೆ ಅವರು. ನಮ್ಮ ಟೀಮಿಗೆ ಬನ್ನಿ ಮೈಕಲ್ ಅವರೇ, ನಮ್ಮ ಟೀಮಿಗೆ ಬಂದರೆ ಈ ರೀತಿಯಾಗಿ ನಾನು ಸ್ಟ್ರಾಟಜಿ ಮಾಡ್ತೀನಿ, ನಾನು ಮೊದಲು ಕೂಡ ಚೆನ್ನಾಗಿ ಸ್ಟ್ರಾಟಜಿ ಮಾಡಿ ನಾನು ಕ್ಯಾಪ್ಟನ್ ಆಗಿಲ್ಲ ಅಂದರೂ ಟೀಮ್ಗೆ ಒಳ್ಳೆ ಸ್ಟ್ರಾಟಜಿ ಐಡಿಯಾಸ್ಗಳು ನಾನು ಕೊಟ್ಟಿದ್ದೀನಿ ಅಂತ ಇಲ್ಲಿ ಮೈಕಲ್ಗೆ ತನಿಷ್ ಅವರು ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೂ ಮೈಕಲ್ ಅವರು ಸುಮ್ಮನೆ ಕುತ್ಕೊಂಡು ಕೇಳ್ತಾ ಇದ್ದಾರೆ. ಓಕೆ, ನಾನು ಟ್ರೈ ಮಾಡ್ತೀನಿ, ನನ್ನ ಅನಿಸಿಕೆನ ಹೇಳ್ತೀನಿ ಅಂದರೆ ಇವಾಗ ಇಲ್ಲಿ ಜಸ್ಟ್ ಹೇಳಬೇಕು, ಕನ್ವಿನ್ಸ್ ಮಾಡಬೇಕಷ್ಟೇ. ಆಮೇಲೆ ಇವರು ಬಂದು ಕ್ಯಾಮ್ರಾ ಮುಂದೆ ಹೇಳಬೇಕು. ಅದಾದ ಮೇಲೆ ಇಲ್ಲಿ ತುಕಾಲಿ ಸಂತೋಷ್ ಅವರು ಒಂದು ಗುಣ ಇಷ್ಟ ಆಗ್ತಿಲ್ಲ ಅಂತಲೇ ಹೇಳ್ಬೋದು. ತುಕಾಲಿ ಸಂತೋಷ್ ಅವರು ಸಂಗೀತ ಮತ್ತು ಕಾರ್ತಿಕ್ ಜಗಳ ಆಗಿದೆ, ಬಟ್ ಗಾರ್ಡನ್ ಏರಿಯಾದಲ್ಲಿ ಮಾರ್ನಿಂಗ್ ಮಾತಾಡುವಾಗ ಇಲ್ಲಿ ಅವರಿಬ್ಬರು ಜಗಳ ಆಗಿದೆ. ಅವಳು ಸಂಗೀತ ಸರಿ ಇಲ್ಲ, ಮೊದಲಿಂದ ನಂದು ಅವಳದು ಜಗಳ ಆಗ್ತಾನೇ ಇತ್ತು, ನಾನು ಮೊದಲೇ ನನಗೆ ಗೊತ್ತಿತ್ತು ಅವಳು ಯಾವ ರೀತಿಯಾಗಿ ಗೇಮ್ ಸಲುವಾಗಿ ಏನು ಬೇಕಾದರೂ ಮಾಡ್ತಾಳೆ ಅವಳು. ಆ ಒಂದು ಸ್ನೇಹಿತಿಗೆ ಗೇಮ್ ಆಡೋ ಟೈಮಲ್ಲಿ ಯಾವ ರೀತಿಯಾಗಿ ಟಾರ್ಚರ್ ಕೊಟ್ಟರು ನಿನಗೆ ಗೊತ್ತೇ ಇದೆ ಕಾರ್ತಿಕ್, ಅದು ಹೇಳೋ ವಿಚಾರ ಅಲ್ಲ. ನೀನು ಎಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀಯ ಅಷ್ಟು ಒಳ್ಳೆಯದು. ಒಂಥರ ಕ್ಯಾರೆಕ್ಟ್ರ್ ಅರ್ಥ ಮಾಡ್ಕೊ ಆಗ್ತಾಯಿಲ್ಲ ಮನೇಲಿ ನನಗಂತೂ, ಅಷ್ಟು ಒಂದು ಹಾರಿಬಲ್ ಆಗಿ ಅವ್ರು ನಡ್ಕೋತಾ ಇರ್ತಾರೆ, ನನಗೂ ಇಷ್ಟ ಆಗಲ್ಲ ಅಂತ ತುಕಾಲಿ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ತನೀಶ್ ಅವರು ಕೂಡ ಅಲ್ಲೇ ಕೂತ್ಕೊಂಡಿರ್ತಾರೆ. ತನೀಶ್ ಅವರು ಹೇಳ್ತಾ ಇರ್ತಾರೆ, ಕಾರ್ತಿಕ್ ನಿನಗೂ ಗೊತ್ತಿದೆ ಯಾವ ರೇಂಜಿಗೆ ನಾವು ಮೂರು ಜನ ಕಿತ್ತಾಡಿದ್ವಿ ಒಂದಾಗ್ತೀವಿ, ಬಟ್ ಈ ಸರ್ತಿ ಅವರ ರಿಯಾಕ್ಷನ್ ಅಂತೂ ನನಗೆ ಇಷ್ಟ ಆಗಿಲ್ಲ. ಅಂದರೆ ಅವ್ರ ಬಗ್ಗೆ ಯಾವಾಗಲೂ ಪಾಸಿಟಿವ್ನೇ ಮಾತಾಡ್ಬೇಕಾ ನಾವು? ಸಂಗೀತ ಅವ್ರ ಬಗ್ಗೆ ನೆಗೆಟಿವ್ ಏನೂ ಮಾತಾಡೋದಿಲ್ವ? ಅವ್ರ ಹತ್ರ ನೆಗೆಟಿವಿಟಿ ಏನೂ ಇಲ್ವೇ ಇಲ್ವಾ? ಅವರಿಗೆ ವಿನಯೇ ಕರೆಕ್ಟು, ಬೇಕು ಬೇಕಂತ ವಿನಯ್ ಜೊತೆ ಜಗಳ ತೊಗೊಂಡು ಫೂಟೇಜಲ್ಲಿ ಬರೋ ಸಲುವಾಗಿ ಐಡಿಯಾ ಮಾಡ್ತಾ ಇದ್ದಾಳೆ. ನನಗಂತೂ ಸಂಗೀತ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ, ನಾನಂತೂ ಕಂಪ್ಲೀಟಾಗಿ ಮಾತಾಡೋದು ಬಿಡ್ತೀನಿ, ಅವ್ರು ಏನಾದರೂ ಅನ್ಕೊಳ್ಳಿ ಅಂತ ಇಲ್ಲಿ ತನೀಶಾ ಕಾರ್ತಿಕ್ ಹೇಳ್ತಾರೆ. ತುಕಾಲಿ ಸಂತೋಷ್ ಕೂಡ ಅದೇ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಇವರಿಬ್ಬರ ಜಗಳ ಏನು ಗುರು, ಸುಮ್ಮನೆ ಸಂಗೀತ ಅವರ ವರ್ತನೆ ಸರಿಯಾಗಿ ಇಷ್ಟನೇ ಆಗ್ತಾಯಿಲ್ಲ ಯಾರಿಗೂ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ರೂಡಾಗಿ ಬಿಹೇವಿಯರ್ ಮಾಡ್ತಾರೆ ಅವರು. ಅವ್ರ ಬಗ್ಗೆ ಏನು ನೆಗೆಟಿವ್ ಮಾತಾಡೋಂಗಿಲ್ಲ, ಅವ್ರೇನು 100% ಪರ್ಫೆಕ್ಟ್ ಅಂತ ಯಾರೂ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಂದ್ರೂ ಆ ರೀತಿಯ ವರ್ತನೆ ಇಷ್ಟ ಆಗ್ತಾಯಿಲ್ಲ.
ಅದ್ರ ಜೊತೆಗೆ ಕಾರ್ತಿಕ್ ಫೈನಲಾಗಿ ಹೇಳ್ತಾರೆ, ನಾನು ಬಕೆಟ್ ಹಿಡಿತೀನಂತ ಫಸ್ಟು ಸಂಗೀತ ಅವ್ರು ಹೇಳಿದ್ಲಲ್ಲ, ನಾನು ಯಾವತ್ತಪ್ಪ ಯಾರಿಗೆ ಬಕೆಟ್ ಹಿಡಿದೀನಿ ನಿನ್ಗೆ ಗೊತ್ತಾ ತುಕಾಲಿ ಸಂತೋಷ್ ಅಂದರೆ, ಇಲ್ಲ ನೀ ಯಾರಿಗೂ ಬಕೆಟ್ ಹಿಡಿದಿಲ್ಲ, ಅದು ಮಾತ್ರ 100% ಶೋರ್ ಅಂತ ಹೇಳ್ತಾರೆ. ಅದಾದಮೇಲೆ ಇಲ್ಲಿ ಇದೆಲ್ಲ ಮುಗಿಯುತ್ತೆ. ಆಮೇಲೆ ಮೈಕಲ್ ಕೂಡ ಆ್ಯಟಿಟ್ಯೂಡ್ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಕಿಚ್ಚ ಸುದೀಪ್ ಅವರು ಸ್ವಲ್ಪ ಕ್ಲಾಸ್ ತೊಗೊಂಡಿದ್ದಾರೆ ಅಂದ್ರೂ ಮೊದಲು ಇದ್ದ ಮೈಕಲ್ ಇವಾಗಿಲ್ಲ. ನೀವು ಒಂದು ಸರ್ತ ಅಬ್ಸರ್ವ್ ಮಾಡ್ಕೊಳ್ಳಿ, ಮೊದಲಿರೋ ಮೈಕಲ್ 1% ಯಾವುದೇ ಗುಣಗಳ ಲಕ್ಷಣಗಳು ಅವನ ಹತ್ರ ಇಲ್ಲ. ಕಂಪ್ಲೀಟಾಗಿ ಎಲ್ಲರಿಗೂ ಎರ್ಕ ತಿರ್ಕ ಮಾತಾಡೋದು, ರೂಲ್ಸ್ ಬ್ರೇಕ್ ಮಾಡೋದು, ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ನಂಬರ್ 1 ತುಕಾಲಿ ಸಂತೋಷ್, ಅದರಲ್ಲಿ ಇದು ಮೈಕಲ್, ಅದರಲ್ಲಿ ಇನ್ನೊಂದು ಡೌಟೇ ಇಲ್ಲ. ಏನೇನೋ ಅಂದರೆ ನಾನೇ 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 ಅನ್ನೋದು ಏನಾದರೂ ನಿಮಗೆ ಯಾರು ಇಷ್ಟ ಮನೇಲಿ ಅಂದರೆ ಅದು ನಾನೇ ನಾನೇ ಒಂಥರ ಕನ್ನಡ ಒಂದಿಟ್ಟು ಹೆಸರು ಇಟ್ಕೊಂಡು ಅದೊಂದು ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ಕೊಂಡು ಸಪೋರ್ಟ್ ಸಿಗ್ತಿದೆ ಅಂತ, ಕಿಚ್ಚನ ಚಪ್ಪಾಳೆ ಸಿಕ್ತು ಅಂತ ಈ ಥರ ಮಾಡೋದು ಇಷ್ಟ ಇಲ್ಲ ಅನಿಸುತ್ತೆ. ಒಟ್ಟಾರೆ ಈ ಎರಡು ಟೀಮ್ಗಳು ಮಾಡಿಕೊಂಡು ಯಾವ ರೀತಿಯಾಗಿ ಆಡ್ತಾರೆ ಈ ವಾರ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಜಗಳಗಂತೂ ಈ ಸೀಸನಲ್ಲಿ ಮಾಮೂಲಿ, ಅದು ನಿಮಗೆ ಗೊತ್ತಿರೋ ವಿಷಯನೇ. ಕಾದು ನೋಡಬೇಕು ಯಾವ ರೀತಿ ಗೇಮ್ನ ಆಡ್ತಾರೆ ಅಂತ ಇವರು. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಮೈಕಲ್ಲು ತುಂಬ ಆ್ಯಟಿಟ್ಯೂಡ್ ತೋರಿಸ್ತಾ ಇದ್ದಾರೆ, ಅದು ಮನೆಯಲ್ಲಿ ಯಾರಿಗೂ ಇಷ್ಟ ಆಗ್ತಾಯಿಲ್ಲ. ಆಮೇಲೆ ಸಂಗೀತ ಅವ್ರದ್ದಂತೂ ಆಲ್ಮೋಸ್ಟ್ ಎಲ್ಲರೂ ಮಾತಾಡೋದು ಬಿಟ್ಟಿದ್ದಾರೆ ಗುರು, ಜೊತೆ ಯಾರೂ ಮಾತಾಡ್ತಾ ಇಲ್ಲ. ಕಾರ್ತಿಕ್ ತನಿಷಾ ಮಾತಾಡ್ತಿದ್ರು, ತನಿಷಾ ಜೊತೆನೂ ಜಗಳ ಆಡಿದ್ರು. ಆಮೇಲೆ ಇವರು ಕಾರ್ತಿಕರ ಜೊತೆನೂ ಜಗಳ ಆಡಿದ್ರು. ತುಕಾಲಿ ಸಂತೋಷ್ಗಂತೂ ಅವ್ರು ಕಂಡ್ರೆ ಆಗ್ಬರಲ್ಲ. ವಿನಯ್ ಅಂತೂ ನೀವು ಕೇಳಲೇಬೇಡಿ, ಫುಲ್ ಜಗಳ ಅಂದರೆ ಜಗಳ ಅವ್ರದ್ದು. ಈಗ ಮಾಮೂಲಿ ಅವ್ರದ್ದು ಏನು ಕತೆ ಏನಂತ ಕಾದು ನೋಡಬೇಕು ಏನಾಗುತ್ತೆ ಅಂತ. ಒಟ್ಟಾರೆ ಎರಡು ಟೀಮ್ ರಚನೆ ಆಗಿದೆ, ಯಾವ್ಯಾವ ಥರ ಟಾಸ್ಕ್ ಕೊಡ್ತಾರೆ ಏನು ಕತೆ ಅಂತ ಎಲ್ಲ ಕಾದು ನೋಡಬೇಕು. ಹೀಗೆ ಲೈವ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.